ಜಿಹಾದಿ ಮುಸಲ್ಮಾನರಿಗೆ, ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಬಾಂಗ್ಲಾದೇಶ ಮುಸಲ್ಮಾನರಿಗೆ ಧಿಕ್ಕಾರ, ಧಿಕ್ಕಾರ. ಜಿಹಾದಿ ಬಾಂಗ್ಲಾದೇಶ ಮುಸಲ್ಮಾನರಿಗೆ, ಜಿಹಾದಿ ಬಾಂಗ್ಲಾದೇಶ ಮುಸಲ್ಮಾನರಿಗೆ.
ಬಲೋ ಶ್ರೀರಾಮಚಂದ್ರ ಕಿಶೋರ್. बोलो भारत माता की, बोलो भारत माता की।
ಅಕ್ರಮವಾಗಿ ನೆಲೆಸಿರ್ತಕ್ಕಂತಹ ಬಾಂಗ್ಲಾದ ನುಸುಳುಕೋರರಿಗೂ ಸಹ ತಲುಪಬೇಕು. ಆ ರೀತಿಯಲ್ಲಿ ಎರಡೂ ಕೈಗಳನ್ನು ಮುಷ್ಟಿ ಕಟ್ಟಿ ಘೋಷಣೆಯನ್ನ ಹಾಕೋಣ.
ಹೊರಗೆ ಬಂದಾಗ ನಾವೆಲ್ಲ ಹೇಳ್ಬೇಕಾಗಿರ್ತಕ್ಕಂಥದ್ದು ಒಂದೇ, ನನ್ನ ಧರ್ಮ ಇದ್ರೆ ನನ್ನ ಜಾತಿ ಉಳಿತದೆ, ನನ್ನ ಧರ್ಮವೇ ಇಲ್ಲ ಅಂದ್ರೆ ನನ್ನ ಜಾತಿ ಎಲ್ಲಿಂದ ಬಂತು? ಇದನ್ನೆಲ್ಲ ತುಂಬಾ ಚೆನ್ನಾಗಿ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಬಂಧುಗಳೇ.
ಬಾಂಗ್ಲಾದೇಶದಲ್ಲಿ ನಡೀತಿರ್ತಕ್ಕಂಥ ಹಿಂದೂಗಳ ಮೇಲೆ ದಾಳಿ, ಹಿಂದೂಗಳ ದೇವಾಲಯಗಳನ್ನ ಹೊಡಿತಾ ಇರ್ತಕ್ಕಂಥದ್ದು, ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು, ಇಸ್ಕಾನ್ ಟೆಂಪಲ್ನ ಸನ್ಯಾಸಿಯಾದಂಥ ಚಿನ್ಮಯಿ ದಾಸ್ ಅವ್ರನ್ನ ಬಂಧನ ಮಾಡಿರ್ತಕ್ಕಂಥದ್ದು ಖಂಡನೀಯ. ಹಿಂದೂಗಳ ಶಕ್ತಿ ಬಗ್ಗೆ ಯಾರೂ ಪರೀಕ್ಷೆ ಮಾಡೋದು ಬೇಡ. ಹಿಂದೂಗಳ ಸ್ವಾಭಿಮಾನಕ್ಕೆ ಧಕ್ಕೆಯಾದಂಥ ಸಂದರ್ಭದಲ್ಲಿ ವಿವಿಧ ಉದಾಹರಣೆಗಳನ್ನ ಈ ದೇಶದಲ್ಲಿ ಕೂಡ ನೋಡಿದ್ದೀರಾ. ಅದೇ ರೀತಿಯಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಏನು ನಿರಂತರವಾಗಿ ಹಲ್ಲೆ ನಡೀತಿದೆ, ಇದೇ ರೀತಿ ಮುಂದೋದಂಥ ಸಂದರ್ಭದಲ್ಲಿ ಭಾರತ ಸರ್ಕಾರ ಕೂಡ ಕೈಕಟ್ಟಿ ಕೂರಲ್ಲ. ನಾನು ಒತ್ತಾಯವನ್ನು ಮಾಡ್ತೀನಿ, ಅಲ್ಲಿರ್ತಕ್ಕಂಥ ಹಿಂದೂಗಳ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಭಾರತ ಸರ್ಕಾರದ ಹೊಣೆ ಕೂಡ ಇದೆ, ನಮ್ಮೆಲ್ಲರ ಹೊಣೆ ಕೂಡ ಇದೆ. ಖಂಡಿತವಾಗ್ಲೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಅಲ್ಲಿರ್ತಕ್ಕಂಥ ಜಿಹಾದಿ ಮುಸಲ್ಮಾನರು ಹಿಂದೂಗಳ ಮೇಲೆ ದಂಡ ದಾಳಿಯನ್ನು ನಿಲ್ಲಿಸ್ಲಿಲ್ಲ ಅಂತಂದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಬೇರೆ ಥರ ವಾತಾವರಣ ಆಗುತ್ತೆ. ತಾವು ಏನು ನಮ್ಮ ಸನ್ಯಾಸಿಯನ್ನು ಬಂಧನದಲ್ಲಿಟ್ಟಿದ್ದೀರಾ, ತುರ್ತಾಗಿ ಅವ್ರನ್ನ ಬಿಡುಗಡೆ ಮಾಡಬೇಕು. ಹಿಂದೂಗಳ ಹಿಂದೂಗಳ ಮೇಲೆ ದಾಳಿ ದಾಳಿಯನ್ನು ಈ ಕ್ಷಣವೇ ನಿಲ್ಲಿಸಬೇಕು. ಇಲ್ಲ ಅಂತಂದರೆ ಪರಿಸ್ಥಿತಿ ಬೇರೆ ಥರ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಖಂಡಿಸಿ ಬೃಹತ್ ಜನಾಂದೋಲನ ಸಭೆ ಹಾಗೂ ಜಾಥಾ ಇಂದು ಮಧ್ಯಾಹ್ನ ಮೂರು ಗಂಟೆಗೆ.
ಇವತ್ತು ನಾವು ದೇಶಾದ್ಯಂತ ನಮ್ಮ ಆರ್ ಎಸ್ ಎಸ್ಸು ಸಂಘ ಪರಿವಾರದವರು ಇವತ್ತು ನಾವು ಹಿಂದೂ ಧರ್ಮನ ಉಳಿಸ್ಬೇಕು, ಮುಸ್ಲಿಂ ಧರ್ಮ ಮುಸಲ್ಮಾನ್ ಧರ್ಮದಿಂದ ನಡೀತಂಥ ದೌರ್ಜನ್ಯವನ್ನು ತಡೆಗಟ್ಟಬೇಕು ಅಂತಂದೇಳಿ ನಾವು ಇವತ್ತಿನ ನಿರಂತರವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ವಿ. ನಾವು ಭಾಳ ವಿಶೇಷವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆ ಆದಾಗ, ಒಂದು ಅಖಂಡ ಭಾರತ ಏನಾಯಿತು, ಆ ಅಖಂಡ ಭಾರತ ವಿಭಜನೆ ಆದಂಥ ಆ ಸಂದರ್ಭದಲ್ಲಿ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ಅವರು ತೆಗೆದುಕೊಂಡಂಥ ತೀರ್ಮಾನ ಇವತ್ತು ನಾವು ಇಂಥ ಒಂದು ಸಂಕಷ್ಟಕ್ಕೆ ಸಿಕ್ಕಿಕೊಳ್ಳೋಕ್ಕೆ ಕಾರಣ ಆಗ್ತಲ್ಲಿ. ಅವತ್ತಿನ ದಿವಸದಲ್ಲಿ ಮುಸಲ್ಮಾನರು ಏನು ಪಾಕಿಸ್ತಾನದಲ್ಲಿರಬೇಕು ಮತ್ತು ಬಾಂಗ್ಲಾದೇಶದಲ್ಲಿ ಇರಬೇಕು ಅಂತ ತೀರ್ಮಾನ ತಗೊಂಡು ಅವರು ಪ್ರತ್ಯೇಕ ರಾಷ್ಟ್ರವನ್ನು ಮಾಡಿಕೊಟ್ಟ ನಂತರ ಅಲ್ಲಿ ಅಲ್ಲಿದ್ದಂಥ ಅಲ್ಪಸಂಖ್ಯಾತ ನಮ್ಮ ಹಿಂದೂಗಳಿಗೂ ಕೂಡ ಎಲ್ಲ ರೀತಿಯ ರಕ್ಷಣೆಗಳನ್ನು ಬೇಕಾದಂಥ ನಾಗರಿಕ ಸೌಲಭ್ಯಗಳನ್ನು ಕೊಡಬೇಕು ಅಂತಂತೇಳಿ ಅವತ್ತಿನ ಒಂದು ರೆಸಲ್ಯೂಷನ್ ಕೂಡ ಪಾಸ್ ಆಯಿತು, ಸಂವಿಧಾನದಲ್ಲಿ ಪಾಸ್ ಆಯಿತು ಅಲ್ಲಿ. ಅದೇ ರೀತಿ ನಾವು ನಮ್ಮ ಭಾರತದಲ್ಲಿ ನಮ್ಮಲ್ಲಿರುವಂಥ ಹಿಂದುಳಿದ ವರ್ಗ ಆದಂಥ ಮುಸಲ್ಮಾನರಿಗೂ ನಾವು ಎಲ್ಲ ರೀತಿಯ ಸೌಕರ್ಯಗಳನ್ನು, ಸವಲತ್ತುಗಳನ್ನು, ನಾಗರಿಕ ಸೌಲಭ್ಯಗಳನ್ನು ಕೊಟ್ಟು ನಾವು. ಆದರೆ ಇವತ್ತು ನಮ್ಮ ಭಾರತದ ಹಿಂದೂಗಳು ಏನು ಇದರಲ್ಲಿ ಬಾಂಗ್ಲಾದೇಶದಲ್ಲಿ ಮತ್ತು ಪಾಕಿಸ್ತಾನದಲ್ಲಿದ್ದಾರೆ, ಅವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡ್ತಾ ಇರೋವಂಥದ್ದು ಮತ್ತು ಅವ್ರನ್ನ ಹತ್ಯೆ ಮಾಡ್ತಿರೋಂಥದ್ದು ಭಾಳ ಖಂಡನೀಯವಾದ ವಿಚಾರ ಅದು. ಹಾಗಾಗಿ ನಾವು ರಾಷ್ಟ್ರಕ್ಕೆ ಮತ್ತು ವಿಶ್ವಸಂಸ್ಥೆಗೆ ಒಂದು ನಾವು ಒತ್ತಾಯವನ್ನು ಏನು ಮಾಡ್ತೀವಿ ಅಂತಂದರೆ, ಕೂಡಲೇ ನಮ್ಮ ಹಿಂದೂಗಳಿಗೆ ಸೂಕ್ತವಾದ ರಕ್ಷಣೆಯನ್ನು ಕೊಡಬೇಕು ಬಾಂಗ್ಲಾದೇಶದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ. ವಿಶೇಷವಾಗಿ ನಮ್ಮಲ್ಲಿರುವಂಥ ಹಿಂದೂ ಮುಸಲ್ಮಾನರಿಗೆ ನಾವು ಯಾವ ರೀತಿ ನಾಗರಿಕ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ, ಅವ್ರಿಗೆ ಬೇಕಾದ ಅನುಕೂಲಗಳು ಮಾಡಿಕೊಡ್ತಾ ಆ ರೀತಿ ಎಲ್ಲ ಸವಲತ್ತುಗಳನ್ನು ಕೊಡಬೇಕಂತ ನಮ್ಮನ್ನು ಹೋರಾಟ ಇದೆ ಇಲ್ಲಿ.
ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮ್ಗಿದೆ ಇಲ್ಲೊಂದು ಸುವರ್ಣ ಅವಕಾಶ. ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ ಐದು ರಾತ್ರಿ ಆರು ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ ಇ ಎಂ I option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ ಫೋರ್ ಸ್ಟಾರ್ ಹೋಟೆಲ್ ಅಕೊಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ.
ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai Frame photo stop, Future of Museum.
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel Easy, Buddha Marga, Vidyanagar, Hassan, nine five nine one zero two seven two six five, seven eight double nine one seven three five one seven.